ಅವ್ಯವಹಾರ ನಡೆದಿದ್ರೆ ತನಿಖೆ ಆಗಬೇಕು. ಆ ತನಿಖೆ ಆಗಿ ಅದನ್ನ ಯಾರು ತಪ್ಪು ಮಾಡಿದ್ರೆ ಅವ್ರು ಅನುಭವಿಸ್ಬೇಕು ಅಂತ ನಾವ್ ಹೇಳ್ತೀವಿ. ಹೌದು, ಎರಡು ಆಗ್ಲಿ ಯಾವ್ದಾಗ್ಲಿ ಸರ್, ನಮ್ಮ ಸಮಸ್ಯೆಗಳ್ರಿ, ನಮ್ಮ ಜನ ಸಮಸ್ಯೆ ರೀ, ನಮ್ಮ ರೈತರ ಸಮಸ್ಯೆ ರೀ ಎರಡು. ಡಿ ಸಿ ಸಿ ಬ್ಯಾಂಕ್ ಎರಡು ನಮ್ಮ ರೈತರು, ರೈತರ ರಕ್ತ, ರೈತರ ಕಷ್ಟ ಕಟ್ಟಿರೋದು ಆ ಸಂಸ್ಥೆಗಳನ್ನ ಬೆವರಲ್ಲಿ ಕಟ್ಟಿರೋದು. ಯಾರೇ ತಪ್ಪು ಮಾಡಿದ್ರು ಆ ರಾಮಲಿಂಗೇಶ್ವರ ಸ್ವಾಮಿ ಹತ್ರ ಕೇಳ್ಕೊಳ್ತೀನಿ, ಯಾರ ಆ ಎರಡು ಸಂಸ್ಥೆನಲ್ಲಿ ಯಾರಾದ್ರೂ ತಪ್ಪು ಮಾಡಿ ದುಡ್ಡು ತಿಂದು ಏನಾದ್ರೂ ಆಗಿದ್ದೆ ಅವರಿಗೆ ಕುಷ್ಠರೋಗ ಬರ್ಲಿ, ಹಾರ್ಟ್ ಅಟ್ಯಾಕ್ ಬರ್ಲಿ, ಶುಗರ್ ಬರ್ಲಿ, ಬಿ ಪಿ ಬರ್ಲಿ, ಕ್ಯಾನ್ಸರ್ ಬರ್ಲಿ, ಬ್ರೈನ್ ಟ್ಯೂಮರ್ ಬರ್ಲಿ, ಅವ್ರಿಗೆ ಎಲ್ಲವೂ ಬರ್ಬೇಕು. ಯಾರಾದ್ರೂ ಅದ್ರಲ್ಲಿ ದುಡ್ಡು ತಿಂದಿರೋರ್ಗೆ ಅವ್ಯವಹಾರಗಳು ಮಾಡಿದ್ರೆ ಇದೆಲ್ಲ ಬರ್ಲಿ ಅವ್ರಿಗೆ. ಕೋರ್ಟ್ ಅಲ್ಲಿ ಸ್ಟೇ ವೆಕೇಟ್ ಮಾಡಕ್ಕಿಲ್ರಿ ಫಸ್ಟ್ ಅವ್ರನ್ನ. ಸ್ಟೇ ನನ್ ತಗೊಂಡು ಕೇಸ್ ವಾಪಸ್ ತಗೊಳಕ್ಕಿಲ್ರಿ. ಎನ್ಕ್ವೈರಿ ಆಗ್ಲಿ, D C C bank D C C bank enquiry ಆಗ್ಲಿ, ಏನೇನಿದೆ ಎಲ್ಲ ಎನ್ಕ್ವೈರಿ ಆಗ್ಬಿಡ್ಲಿ ಒಂದ್ ಕಡೆಯಿಂದ. ನಮ್ಮ ಹತ್ರನೂ ವಿಡಿಯೋಸ್ ಇದಾವೆ, ಫೋಟೋಸ್ ಇದಾವೆ, ಎಲ್ಲ ಇದಾವೆ. ನಾವು ಎತ್ಕೊಂಡ್ ಬಂದು ಕೊಡ್ತೀವಿ ಒಂದ್ ದಿವಸ ಮೀಡಿಯಾಗ ನಿಮ್ಗೆ.
ಸರ್ ಸರ್ ಈಗ.